ರೈತರ ಕೃಷಿ ಜಮೀನನ್ನು ಸರ್ಕಾರ ಪದೇ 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 ರಸ್ತೆಗಳ ಅಭಿವೃದ್ಧಿ ಹೆಸರಿನಲ್ಲಿ ಅವರು ಪೂರ್ವಜರ ಕಾಲದಿಂದ ಅದನ್ನೇ ನಂಬಿ ಸ್ವಾಭಿಮಾನ ಬದುಕನ್ನು ಬದುಕ್ತಾ ಇರ್ತಾರೆ. ನಾವು ರಸ್ತೆ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಶ್ರೀಮಂತರ ಬೊಜ್ಜು ಕರಗಿಸಲು ಮತ್ತೆ ಕೈಗಾರಿಕೋದ್ಯಮಕ್ಕೆ ಅನುಕೂಲವಾಗಲಿ ಅಂತೇಳಿ ರೈತರ ಕೃಷಿ ಭೂಮಿಯನ್ನು ಬ ಏನೋ ಒತ್ಕೊಡ್ತಾರೆ. ಆ ಒಂದು ಕೃಷಿ ಭೂಮಿ ವಶಪಡಿಸ್ಕೊಂಡ ನಂತರ ಆ ರಸ್ತೆ ಅಭಿವೃದ್ಧಿ ಮಾಡುವ ಅಕ್ಕಪಕ್ಕದಲ್ಲಿರುವ ಚಿಕ್ಕ ಅಂದ್ರೆ ಇರೋವಂಥ ಇವತ್ತು ಎಕರೆಯಲ್ಲಿ ಒಂದು ಹತ್ತು ಗುಂಟೆನೋ ಇಪ್ಪತ್ತು ಗಂಟೆ ಉಳಿದಿರ್ತದೆ. ಅದನ್ನು ರಕ್ಷಣೆ ಮಾಡಿಕೊಳ್ಳೋರು ಸಹ ನಾವು ಬೀದಿಗೆ ಬೀಳುವಂಥ ಹೋರಾಟ ಮಾಡಬೇಕಂತ ಪರಿಸ್ಥಿತಿ ಇದೆ. ಯಾಕಂದ್ರೆ ಇವತ್ತು ರಾ ಇದು ರಾಜ್ಯ ಹೆದ್ದಾರಿ ಟೂ ತ್ರೀ ಫೋರ್ ಏನು ಇವತ್ತು ಮಂಗಳೂರಿಂದ ತಿರುವಣ್ಣಾಮಲೆ ವಿಕೋಟೆ ಗಂಟೆ ಏನು ರಸ್ತೆ ಹೋಗ್ತಾ ಇದೆ, ಇವತ್ತು ಮುಳಬಾಗಿಲು ವ್ಯಾಪ್ತಿಯಲ್ಲಿ ಹೋಗ್ತಾ ಇದೆ. ಅದು ಪಕ್ಕದಲ್ಲಿನ ತಿಮ್ಮರಾಯತ್ನಲ್ಲಿರೋಂಥ ನಮ್ಮ ದೇವಪ್ಪನವ್ರ ತೋಟದಲ್ಲಿ ಈ ರಸ್ತೆನ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಆ ಗುತ್ತಿಗೆದಾರರ ನಿರ್ಲಕ್ಷ್ಯ ಮತ್ತೆ ಎನ್ ಎಚ್ ಐ ಅಧಿಕಾರಿಗಳ ಬೇಜವಾಬ್ದಾರಿ. ಅದು ಎನ್ ಎಚ್ ಐ ಅಧಿಕಾರಿ ಇಲ್ಲೇ ಇಲ್ಲ ಬಿಡಿ, ಅವ್ರು ನಾಪತ್ತೆ ಆಗ್ಬಿಟ್ಟಿದ್ದಾರೆ. ಆ ಕೃಷ್ಣಮೂರ್ತಿ ಇರ್ಬೋದು, ಇಲ್ಲ ಅಂದ್ರೆ ಆತ್ಮ ಮಲ್ಲಿಕಾರ್ಜುನ್ ಇರ್ಬೋದು, ಮತ್ತೆ ಇನ್ನೊಬ್ರು ಯಾರು ಎಸ್ ಎಲ್ ಅವ್ರು ಮೂರು ಜನ ಇದ್ದಾರೆ. ಯಾರು ಇಲ್ಲಿ ಗತಿ ಇಲ್ಲ, ರೈತರ ಸಮಸ್ಯೆ ಕೇಳೋದೇ ಇಲ್ಲ. ಆದ್ರೆ ಗುತ್ತಿಗೆದಾರರ ಅಟ್ಟಾಸೆ ಎಷ್ಟೈತಿ ಅಂತ ಹೇಳಿದ್ರೆ ಇವತ್ತು ರಸ್ತೆ ಮಾಡಿದ್ದಾರೆ. ರಸ್ತೆ ಮಾಡಿ ಮಳೆ ನೀರನ್ನು ಸರಾಗವಾಗಿ ರೈತರ ಜಮೀನುಗಳಿಗೆ ಹೋಗದಂತೆ, ಅದು ಎಲ್ಲಿ ರಸ್ತೆ ಕುಸಿದಂತೆ ಚರಂಡಿ ವ್ಯವಸ್ಥೆ ಮಾಡಬೇಕು. ಆ ಚರಂಡಿ ನೀರು ಬೇರೆ ಕಡೆ ಹರಿದು ಹೋಗ್ಬೇಕು, ರೈತರಾಗಲ್ಲ. ಇಲ್ಲಿ ನಮ್ಮ ಬಡಪಾಯಿ ರೈತ ದೇವಪ್ಪನವರು ಸುಮಾರು ಲಕ್ಷಾಂತರ ರೂಪಾಯಿ ಖಾಸಗಿ ಸಾಲ ಮಾಡಿ ಇವತ್ತು ಶಾಮಂತಿ ಹೂ ಬೆಳೆದಿದ್ದಾರೆ. ಇವತ್ತೇನು ಶಾಮಂತಿ ಹೂ ಮಾರ್ಕೆಟಲ್ಲಿ ಆರ್ನೂರು ಏಳ್ನೂರು ರೂಪಾಯಿ ಹೋಗ್ತಾ ಇದೆ. ಇನ್ನೊಂದು ತಿಂಗಳಲ್ಲಿ ಬರ್ತಾ ಇದೆ, ಗಣೇಶನ ಹಬ್ಬ ಅದಕ್ಕೂ ಬರ್ತಾ ಇದೆ, ಅದ್ರ ಮೇಲೂ ಬಾಯಿಗೆ ಮಣ್ಣು ಹಾಕ್ಬಿಟ್ಟಿದ್ದಾರೆ. ಇನ್ನು ಆ ಸ್ಪೀಡ್ ಕಾರ್ನ್ ಉಳಿದಾರೆ ಅಲ್ಲಿ ಪಕ್ಕದಲ್ಲೇ. ಆ ಸ್ಪೀಡ್ ಕಾರ್ನ್ಗೆ ನಿರಂತರವಾಗಿ ನಾಲ್ಕು ದಿನದಿಂದ ಸುರಿಯುತ್ತಿರುವ ಈ ಮಂಗಾರು ಮುಂಗಾರು ಮಳೆಯಿಂದ ಅದೆಲ್ಲ ಸ್ಪೀಡ್ ಕಾರ್ನೆಲ್ಲ ಹೋಗಿ ಎಲ್ಲ ನೆಲ್ಕೊಚ್ಚ ಬುರ್ದಿ ಬಂದ್ಬಿಟ್ಟೈತೆ. ಆದ್ರೆ ಆ ಗುತ್ತಿಗೆದಾರನ ಕೇಳಿದ್ ಇವತ್ತು ರೆಡಿ ಮಾಡ್ತೀವಿ, ನಾಳೆ ರೆಡಿ ಮಾಡ್ತೀವಿ ಅಂದ್ರೆ ಬೇಜವಾಬ್ದಾರಿ. ಅಧಿಕಾರಿಗಳು ನಮ್ಗೆ ಸ್ಪಂದಿಸ್ತಾ ಇಲ್ಲ, ಇನ್ನು ಗುತ್ತಿಗೆದಾರರು ಸ್ಪಂದಿಸ್ತಾ ಇಲ್ಲ, ಇನ್ನು ರೈತರ ಸಮಸ್ಯೆನ ಯಾರು ಕೇಳಬೇಕು? ನಾವು ಮೊನ್ನೆ ಜಿಲ್ಲಾಧಿಕಾರಿಗಳನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಅವರು ರೈತ ಪರ ಇದ್ದಾರೆ, ಗಡಿಭಾಗದ ರೈತರು ಅಂತೇಳಿ ಅವರಿಗೆ ಅಪಾರವಾದ ಗೌರವ ಇದೆ. ಆ ಮೊನ್ನೆ ಜಿಲ್ಲಾಧಿಕಾರಿಗಳನ್ನು ಮತ್ತೆ ಸಂಬಂಧಪಟ್ಟ ಸ್ಥಳೀಯ ಶಾಸಕರುಗಳನ್ನು, ಸಂಸದರನ್ನು ನಾವು ಮನವಿ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಮನವಿಯ ಜೊತೆಗೆ ಏನು ಇವತ್ತು ಟೂ ತ್ರೀ ಫೋರ್ ರಸ್ತೆ ಹೋಗಿದೆ, ಅದರಿಂದ ನಮ್ಮ ದೇವಪ್ಪನವರ ತೋಟ ಏನು ನಷ್ಟ ಆಗಿದೆ, ಹೂವು ಇರ್ಬೋದು, ಕ್ಯಾ ಇದು ಮತ್ತೆ ಏನು ಸ್ವೀಟ್ ಕಾರ್ನ್ ಇರ್ಬೋದು, ಆ ನಷ್ಟ ಆಗಿದೆ. ಆ ನಷ್ಟ ಪರಿಹಾರವಾಗಿ ಇವತ್ತಿನ ಬೆಲೆ ಪ್ರಕಾರ ಹತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡಲೇಬೇಕು ಅವ್ರಿಗೆ. ಹತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡಿಲ್ಲ ಅಂತ ಹೇಳಿದ್ರೆ ಒಂದೇ ಒಂದು ಇಂಚು, ಒಂದೇ ಒಂದು ಜೆ ಸಿ ಬಿ ಆಗಲಿ, ಒಬ್ಬ ಮನುಷ್ಯ ಆಗಲಿ ಆ ರಸ್ತೆಯನ್ನ ಮಾಡೋದಕ್ಕೆ ನಾವು ಬಿಡೋದಿಲ್ಲ. ಅದೆಷ್ಟೇ ಒತ್ತಡ ಬರಲಿ, ಅದೆಷ್ಟೇ ಕಾನೂನು ಬರಲಿ, ಅವ್ರು ಯಾವುದೇ ಪೊಲೀಸು ಪ್ರಕಾರ ಅವರು ಬಂದೋಬಸ್ತ್ ತಗೊಳ್ಳಿ, ರೈತರ ತಾಕತ್ತೇನಂತ ನಾವು ತೋರಿಸ್ತಾ ಇದೀವಿ. ಅದು ಗುತ್ತಿಗೆದಾರರ ಅವ್ರಿಗೆ ನಿರ್ಲಕ್ಷ್ಯ ಅಲ್ಲ, ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಇವತ್ತು ನೊಂದ ರೈತರಿಗೆಲ್ಲ, ಒಬ್ಬ ರೈತರಿಗೆಲ್ಲ ಈ ಟೂ ತ್ರೀ ಫೋರ್ ಎಲ್ಲಿ ಹಾದು ಹೋಗ್ತಾ ಇದೆಯೋ ಆ ಹಾದು ಹೋಗೋ ಆಜುಬಾಜಿನಲ್ಲಿರುವ ರೈತರ ಬೆಳೆ ರಕ್ಷಣೆಗಾಗಿ ನೀವು ಏನು ಮುಂಜಾಗ್ರತೆ ಕೈಗೊಳ್ಳಬೇಕು, ಚರಂಡಿ ವ್ಯವಸ್ಥೆ ಏನ್ ಮಾಡಬೇಕು, ಆ ಚರಂಡಿ ವ್ಯವಸ್ಥೆ ಮಾಡಿದ ನಂತರ ನೀವು ಈ ಒಂದು ರಸ್ತೆಯನ್ನ ಅಭಿವೃದ್ಧಿ ಮಾಡಬೇಕು, ಮತ್ತೆ ಪರಿಹಾರನೂ ಕೊಡಬೇಕು. ಪರಿಹಾರ ಕೊಡೋದು ನೀವೇನಾದ್ರೂ ಆ ಅಪ್ಪಿತಪ್ಪಿ ರೈತರ ಮೇಲೆ ದಬ್ಬಾಳಿಕೆ ಮಾಡಿದ್ದಾದ್ರೆ ರೈತರ ಒಂದು ಎರಡನೇ ಮುಖ ನೀವು ನೋಡಬೇಕಾಗ್ತದೆ. ಅಲ್ಲಿ ಗುತ್ತಿಗೆದಾರರಿಗೆ ಎಚ್ಚರಿಕೆ ನೀಡುವ ಜೊತೆಗೆ ನಾಪತ್ತೆ ಆಗಿರುವಂತಹ ಈ ಒಂದು ರಸ್ತೆಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೂ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನೀವು ಹೋಗಿ ಇಲ್ಲಿ ರೈತರ ಒಂದು ಪರಿಹಾರ ಕೊಡೋದಕ್ಕೆ ಕಮಿಷನ್ ತಗೊಂಡು ಲಕ್ಷ ಲಕ್ಷ ಲೂಟಿ ಮಾಡಿ ಕೋಟಿ ಕೋಟಿ ಲೂಟಿ ಮಾಡಿರೋದಲ್ಲ, ಇಲ್ಲಿ ಈ ಕ- ವ್ಯಾಪ್ತಿಯಲ್ಲಿರೋ ದಳ್ಳಾಳಿಗಳಿಗೂ ಹೇಳ್ತಾರೆ ಅಷ್ಟೇ. ಅಲ್ಲ ಸ್ವಾಮಿ, ನೀವು ಭೂಮಿ ಹೋಯ್ತು ಪರಿಹಾರ ಕೊಟ್ರಂತಲ್ಲ, ಆದ್ರೆ ರೈತರ ಬೆಳೆ ರಕ್ಷಣೆ ಮಾಡ್ಬೇಕು ನಿಮ್ಮ ಜವಾಬ್ದಾರಿ. ಅಧಿಕಾರಿಗಳೇ, ನೀವು ರೈತರ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದ್ದೀರಾ. ನೀವು ಈ ಒಂದು ನೊಂದ ರೈತರಿಗೆ ಪರಿಹಾರವನ್ನು ಕೊಡಿಸದೇ ಇದ್ರೆ ಗುತ್ತಿಗೆದಾರರಿಂದ ಖಂಡಿತವಾಗ್ಲೂ ರಸ್ತೆ ತಡೆ, ರಸ್ತೆ ಕಾಮಗಾರಿಯನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸುವ ಹೋರಾಟದ ಎಚ್ಚರಿಕೆಯನ್ನು ಗುತ್ತಿಗೆದಾರರಿಗೆ ಅಧಿಕಾರಿಗಳಿಗೆ ನೀಡ್ತಾ ಇದ್ದೀವಿ.